ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಯೂಟ್ಯೂಬಲ್ಲಿ ನೋಡ್ತಾರೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ವಿಚಾರ ಅಂತ ಅಂದರೆ, ಲಾಯರ್ ಜಗದೀಶ್, ಈ ಲಾಯರ್ ಜಗದೀಶ್ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ಚಿರಪರಿಚಿತ. ಈ ವ್ಯಕ್ತಿಯ ಬಗ್ಗೆ ನಾವು ಕೂಡ ಸ್ಟಾರ್ಟಿಂಗಲ್ಲಿ ಭಾಳ ಕಾಳಜಿಯನ್ನು ಇಟ್ಕೊಂಡಿದ್ವಿ. ಏನೋ ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ಪ್ರಶ್ನೆ ಮಾಡ್ತಾನೆ, ಭ್ರಷ್ಟ ಅಧಿಕಾರಿಗಳ ಬಗ್ಗೆ ಪ್ರಶ್ನೆ ಮಾಡ್ತಾನೆ, ಹಲವಾರು ರಾಜಕೀಯ ಮುಖಂಡರುಗಳನ್ನ ಎಷ್ಟೋ ಜನನ ಏನನ್ನೋ ಅವ್ರ ಪರ ಧ್ವನಿ ಎತ್ತಿ ಭ್ರಷ್ಟಾಚಾರದನ್ನು ಸಮಾಜಕ್ಕೆ ಬಯಲೆಳಿತಾನೆ ಅಂತೇಳಿ ನಾವು ಕೂಡ ಆಕ್ಷೇಪಣೆ ಪಟ್ಟಿದ್ವಿ. ಒಳ್ಳೆಯ ಒಂದು ಸಪೋರ್ಟನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ವ್ಯಕ್ತಿಗೆ ಕೊಡ್ತಾ ಇದ್ವಿ. ಆದರೆ ಈ ವ್ಯಕ್ತಿ ಮಾಡ್ತಾ ಇರತಕ್ಕಂಥ ಕೆಲಸಗಳನ್ನು ನೋಡಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಚರ್ಚೆ ಉಂಟಾಗ್ತಾ ಇದೆ. ಇವನು ಅರೆ ಹುಚ್ಚ, ಇವನು ಸರಿ ಇಲ್ಲ, ಇವತ್ತು ಮಾತಾಡಿದ್ದು ನಾಳೆಗೆ ಇರಲ್ಲ, ನಾಳೆಗೆ ಮಾತಾಡಿದ್ದು ಇವತ್ತಿರಲ್ಲ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಚರ್ಚೆ ಆಗ್ತಾ ಇತ್ತು. ಆದರೂ ಕೂಡ ನಾವು ತಲೆ ಕೆಡಿಸ್ಕೊಂಡ್ರೆ ಯಾವುದೇ ರೀತಿಯಲ್ಲಿ ಹಿಂಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ವಿ. ಆದರೆ ಇವತ್ತು ಆಟೋ ಚಾಲಕರ ಬಗ್ಗೆ ಫೇಸ್ಬುಕ್ ಲೈವಿಗೆ ಬಂದ್ಬಿಟ್ಟು ಈ ರೀತಿಯಾಗಿ, ಇಲ್ಲ ನಮಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು, ಒಂದು ವರ್ಗದ ಜನ ಇವತ್ತು ಏನು ಮಾಡಬೇಕು, ಆಟೋ ಚಾಲಕಕ್ಕೆ 300 ರೂಪಾಯಿ 200 ರೂಪಾಯಿ ಕೊಡೋಕ್ಕಾಗ್ತದ, ಕ್ಯಾಬಿಗೆ 400 ರೂಪಾಯಿ ಕೊಡೋಕ್ಕಾಗ್ತದ, ಬೈಕಲ್ಲಾದರೆ 80 ರೂಪಾಯಿ 70 ರೂಪಾಯಿಗೆ ಹೋಗ್ಬೇಕು ಅಂತ ಹೇಳಿ ಇದ್ರ ಬಗ್ಗೆ ಧ್ವನಿ ಎತ್ಕೊಂಡು ಬಂದಿದ್ದಾನೆ. ಈ ಮನುಷ್ಯಂಗೆ ಕೇಳಕ್ಕೆ ಬಯಸ್ತೇನೆ, ಹೋಗಿ ಇವತ್ತ ದಿನಸಿ ಸಾಮಾನುಗಳ ಬೆಲೆ ಎಷ್ಟಾಗಿದೆ, ಇವತ್ತು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಎಷ್ಟು ಪ್ರಮಾಣ ಜಾಸ್ತಿ ಮಾಡಿದ್ದಾರೆ, ಇವತ್ತು ಸಾಮಾನ್ಯ ಒಬ್ಬ ವ್ಯಕ್ತಿ ಹೋಗಿ ಅವನು ಒಡವೆಯನ್ನು ಇಟ್ಟು ಅವನು ದುಡ್ಡು ತೊಗೊಳಕ್ಕೋಸ್ಕರ ಸ್ಟಾಂಪ್ ಪೇಪರ್ ರೇಟ್ ಎಷ್ಟು ಜಾಸ್ತಿ ಮಾಡಿದ್ದಾರೆ, ಇವೆಲ್ಲ ಪ್ರಶ್ನೆ ಮಾಡ್ತಕ್ಕಂಥ ಯೋಗ್ಯತೆ ನಿನಗಿಲ್ಲ. ಸಾಮಾನ್ಯ ಆಟೋ ಚಾಲಕರು ಇವತ್ತು ಬೆಂಗಳೂರಿನಲ್ಲಿ ಆಟೋ ಚಾಲಕರ ಅವ್ರದ್ದೇ ಆದಂಥ ಇತಿಹಾಸ ಇದೆ. ಅದನ್ನು ಫಸ್ಟ್ ತಿಳ್ಕೊಳ್ಳೋದು ಬಿಟ್ಟು ಏನು ಆಟೋ ಚಾಲಕರು ಹೀರೋಗಳ ಮತ್ತೊಬ್ಬರ ಅಂತ ಕೇಳ್ತೀಯ, ಕ್ಯಾಬ್ ಚಾಲಕರು ಹೀರೋಗಳ ನೀವು ನಮ್ಗೆ ಕೇಳಿಬಿಟ್ಟು ತಗೊಂಡಿರ, ನೀನು ಯಾವನೇ ಆ ದೊಣ್ಣೆ ನಾಯಕ, ನೀನು ಕೇಳ್ಬಿಟ್ಟು ನಾವೇನು ತೊಗೊಳ್ಬೇಕು? ಏನಾರು ನಾವು ಇವತ್ತು ಡಿಗ್ರಿ ಓದಿದ್ದೀವಿ ಮತ್ತೊಂದು ಓದಿದ್ದೀವಿ ಅಂತೇಳಿ ನಿಮಗೆ ಕೆಲಸ ಕೊಡಿಸೋ ಯೋಗ್ಯತೆ ಇದೆ ನಿನಗೆ? ಅದೆಲ್ಲ ಯೋಗ್ಯತೆ ಇಲ್ಲ. ಪ್ರಶ್ನೆ ಮಾಡುವಂಥ ಜಾಗದಾಗ ಪ್ರಶ್ನೆ ಮಾಡು. ಇವತ್ತು ಆಟೋ ಎಷ್ಟೋ ಜನ ಓದಿ BCom ಮಾಡಿ, B.Ed ಮಾಡಿ, LLB ಮಾಡಿ ಎಷ್ಟೋ ಜನ ಇವತ್ತು ಕೆಲಸ ಸಿಗೋಕ್ಕಾಗ್ದೇ ಇವತ್ತು ಕ್ಯಾಬ್ ಅವ್ರದ್ದೇ ಆದಂಥ ಸ್ವಯಂ ಉದ್ಯೋಗವನ್ನು ಆರಿಸಿ ಕ್ಯಾಬ್ ಓಡಿಸ್ತಾ ಇದ್ದಾರೆ, ಆಟೋ ಚಾಲಕರಾಗಿದ್ದಾರೆ, ಎಷ್ಟೋ ಜನ ಗೂಡ್ಸ್ ಓಡಿಸ್ತಾ ಇದ್ದಾರೆ. ಅವ್ರಿಗೆಲ್ಲ ಹೋಗಿ ಅಂಥ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ. ಇವತ್ತು ಆಟೋ ಚಾಲಕರು ಇವತ್ತು ಅವರ ಕುಟುಂಬವನ್ನು ಬೆಂಗಳೂರು ನಗರದಲ್ಲಿ ಜೀವನ ಮಾಡೋಕ್ಕಾಗ್ತಾ ಇಲ್ಲ ಈ ಬೈಕ್ ಟ್ಯಾಕ್ಸಿಯಿಂದ ಅಂತೇಳಿ ಹಲವು ಬಾರಿ ಹೋರಾಟಗಳು ಮತ್ತೊಂದು ಎಲ್ಲ ರೀತಿಯಾಗಿ ಹೋರಾಟಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಮೊನ್ನೆ ಹೈಕೋರ್ಟ್ ಇವತ್ತು ಯಾವುದೇ ರೀತಿಯಾಗಿ ಬೈಕ್ ಟ್ಯಾಕ್ಸಿಯನ್ನು ನಿಷೇಧ ಮಾಡಿದ್ರು ಕೂಡ ನೀನು ಅದು ಬೈಕ್ ಟ್ಯಾಕ್ಸಿ ಬೇಕು ಅಂತ ಬಂದಿದ್ಯಾ. ಮುಂದಿನ ದಿನಗಳಲ್ಲಿ ಆಟೋ ಚಾಲಕರನ್ನು ಯಾವ ರೀತಿಯಾಗಿ ಮಾತನಾಡಿದ್ಯಾ ಅಂತ ಒಂದು ಸ್ವಲ್ಪ ಪರಿಜ್ಞಾನದಲ್ಲಿ ಹಿಡ್ಕೊ. ಇವತ್ತು ನೀನು ಲೈವ್ ಮಾಡಿರೋ ವಿಚಾರದಲ್ಲಿ ಯಾವುದೋ ಕಮೆಂಟ್ಗಳನ್ನ ನೋಡ್ಬಿಟ್ಟೆ ನೀನು ತಡ್ಕೊಳಕ್ಕಾಗ್ದೇ ಈ ಮಟ್ಟಕ್ಕೆ ಮಾತಾಡಿದ್ಯಾ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ಇದನ್ನು ನೀನು ಎಚ್ಚರಿಕೆ ಸಂದೇಶ. ಆಟೋ ಚಾಲಕರು ಮತ್ತು ಕ್ಯಾಬ್ ಚಾಲಕರು ಬೆಂಗಳೂರು ನಗರದಲ್ಲಿ ನಾವೇನಾದರೂ ಕೂಡ ಸ್ಥಗಿತ ಮಾಡಿದರೆ ನೀವೆಲ್ಲ ಮಣ್ಣು ಹಾಕೊಬೇಕಾಗುತ್ತೆ ಬಾಯಿಗೆ. ಎಷ್ಟೋ ಜನ ಎಲ್ಲೆಲ್ಲೋ ಹೋಗ್ಬೇಕು, ಎಲ್ಲೆಲ್ಲೋ ಹೋಗ್ಬೇಕು. ಎಷ್ಟೋ ಜನ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ ಇವತ್ತು BMTC ಬಿಟ್ಟಿದ್ದಾರೆ. BMTC ಏನಾರ ಸಾರ್ವಜನಿಕರು ನಂಬರ್ ಒನ್ ಸೇವೆಯಲ್ಲಿ ಇದ್ದರೆ, ಈ ಸೆಕೆಂಡ್ನೇ ಸ್ಥಾನದಲ್ಲಿ ಇರೋದ್ರೆ ನಾವು ಆಟೋ ಚಾಲಕರು ಮತ್ತು ಕ್ಯಾಬ್ ಚಾಲಕರು. ನಾವೇನಾದರೂ ಕೂಡ ಮುಷ್ಕರವನ್ನು ಮಾಡಿದರೆ ಎಷ್ಟೋ ಜನ ಇವತ್ತು ಹೋಗ್ಬೇಕಾದ್ರೆ ಜಾಗಕ್ಕೆ ಹೋಗೋಕ್ಕಾಗಲ್ಲ, ಬರೋ ಜಾಗಕ್ಕೆ ಬರೋಕ್ಕಾಗಲ್ಲ. ಇದನ್ನೆಲ್ಲ ಫಸ್ಟ್ ಪರಿಗಣನೆಗೆ ತಗೊಂಡು ನಿನ್ನ ಕೆಲಸ ಏನಾಯಿತು, ನಮ್ಮಂಥ ಸಾರ್ವಜನಿಕರಿಗೆ, ಆಟೋ ಚಾಲಕರಿಗೆ ಈ ರೀತಿಯಾಗಿ ನೀನು ಮಾತನಾಡೋದನ್ನು ನಿಲ್ಲಿಸಿ ನಿನ್ನ ಕೆಲಸ ಏನಾಯಿತು ಅದನ್ನು ಮಾಡ್ಕೊಂಡು ಹೋದ್ರೆ ಸರಿ. ಮುಂದಿನ ದಿನಗಳಲ್ಲಿ ಆಟೋ ಚಾಲಕರು ಎಲ್ಲರೂ ಕೂಡ ನಿಮ್ಮ ಮನೆಗೆ ಬಂದು ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ನಾವು ಸಾರ್ವಜನಿಕರಾಗಿ ಮಾಡಬೇಕಾಗ್ತದೆ. ಇಡೀ ರಾಜ್ಯದ ಜನತೆ ನೋಡಿದ್ದಾರೆ ನೀನು ವೈಯಕ್ತಿಕವಾಗಿ ಏನು, ಯಾವ ರೀತಿಯಾಗಿ ವರ್ತನೆ ಮಾಡ್ತೀಯಾ, ಏನಾಗಿದೆ ನಿನಗೆ ಅಂತ. ಇಡೀ ಅರೆ ಹುಚ್ಚಿನ ಥರ ಆಗಿದೆಯಾ. ಇದೇ ನಿನ್ನ ಕೊಡಿಗೆಹಳ್ಳಿ ಹೋಗಿ ಆ ಅಂಡರ್ ಪಾಸಲ್ಲಿ ನೀರು ನಿಂತಿತ್ತು, ಅದನ್ನು ಯಾವುದೇ ರೀತಿಯಾಗಿ ಬಗೆಹರ್ಸೋಕ್ಕೆ ಯೋಗ್ಯತೆ ಇಲ್ಲ. ನಿನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡಿದ್ರು ಕೂಡ ಅದನ್ನು ಪರಿಗಣಿ ತಗೊಂಡು ಯಾರು ಕೂಡ ಅದು ಕೊಡಿಗೆಹಳ್ಳಿ ಅಂಡರ್ ಪಾಸನ್ನು ನೀರನ್ನು ಎತ್ತಾಕ್ಸೋ ಯೋಗ್ಯತೆ ಇಲ್ಲ, ಅದಕ್ಕೆ ಆಗಲ್ಲ ನಿನಗೆ. ನಮ್ಮಂಥ ಆಟೋ ಚಾಲಕರ ಬಗ್ಗೆ, ಕ್ಯಾಬ್ ಚಾಲಕರ ಬಗ್ಗೆ ಇವತ್ತು ಈ ಕೋರ್ಟ್ ಏನು ಆದೇಶ ಕೊಟ್ಟಿದ್ರು ಕೂಡ ಅದನ್ನು ಧಿಕ್ಕರಿಸಿ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೀಯ. ಇದು ಮುಂದಿನ ದಿನಗಳಲ್ಲಿ ಸರಿ ಇಲ್ಲ. ದಯಮಾಡಿ ಇದನ್ನೆಲ್ಲ ಮಾತನಾಡೋದು ಬಿಟ್ಟು ಮುಂದಿನ ಹಿಂದೆ ಎಚ್ಚರಿಕೆವಾಗಿ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇಲ್ಲ ಅಂತ ಅಂದರೆ ನಿಮ್ಮ ಮನೆ ತನಕ ಬಂದು ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ಆಟೋ ಚಾಲಕರು, ಕ್ಯಾಬ್ ಚಾಲಕರು, ಏನು ಶ್ರಮಿಕ ವರ್ಗ ಏನಿದ್ದಾರೆ ಇವತ್ತು ಅವ್ರದ್ದೇ ಆದಂಥ ಸ್ವಯಂ ಉದ್ಯೋಗವನ್ನು ಅರಸಿ ಆಟೋ ಓಡಿಸ್ತಾ ಇದ್ದಾರೆ, ಕ್ಯಾಬ್ ಓಡಿಸ್ತಾ ಇದ್ದಾರೆ. ನೀನು ನಮ್ಮನ್ನು ಕೇಳಿ ತೊಗೊಂಡ್ರ ಅಂತ ಕೇಳ್ತೀನಿ. ನೀನು ಯಾವನೇ ದೊಡ್ಡ ನಾಯಕ, ನೀನು ಕೇಳಿ ತೊಗೋಬೇಕಾ? ಆಟೋ ಏನು ಕೊಡಿಸ್ತೀಯ ನೀನು? ಕೇಳ್ದಾಗ ಬಂದರೆ, ನಿಮ್ಮ ಮನೆ ಹತ್ರಕ್ಕೆ ಏನಾರು ಬಂದರೆ ಕೊಡಿಸ್ತೀಯ ನಮಗೆ? ಕ್ಯಾಬ್ ಕೊಡಿಸ್ತೀಯ? ಇದನ್ನೆಲ್ಲ ಬಿಡ್ಬೇಕು ನೀನು. ಇವೆಲ್ಲ ಬಿಟ್ಟು ಸಾರ್ವಜನಿಕ ವತಿಯಲ್ಲಿ ಯಾವ ಥರ ಮಾತಾಡಬೇಕು ಆ ಥರ ಮಾತಾಡು. ಎಷ್ಟೋ ಜನ ಭ್ರಷ್ಟ ಅಧಿಕಾರಿಗಳಿದ್ದಾರೆ, ಹೋಗಿ ಪ್ರಶ್ನೆ ಮಾಡು, ಅವರನ್ನು ಬಯಲಿಗೆಳಿ. ಅದನ್ನು ಬಿಟ್ಬಿಟ್ಟು ಸಾಮಾನ್ಯ ದುಡ್ಕೊಂಡು ತಿನ್ನೋರ್ ಮೇಲೆ ಅದೇನೋ ಮಾಡಿದ್ರಂತ ಆ ರೀತಿಯಾಗಿ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೀಯಾ. ಇದು ನಿಂಗೆ ಶೋಭೆ ತರಲ್ಲ. ಎಷ್ಟೋ ಜನ ನಾನು ಸುಮಾರು ನಿನ್ನ ಸುಮಾರು ವರ್ಷಗಳಿಂದ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಯಾವ ರೀತಿಯಾಗಿ ನೀನು ಸಾರ್ವಜನಿಕರವಾಗಿ ಮಾತನಾಡ್ತೀಯ, ಏನೋ ಒಳ್ಳೆ ಮನುಷ್ಯ ಮಾತನಾಡ್ತಾ ಇದ್ದಾನೆ ಅಂತ ನಾವೇನು ಖುಷಿ ಪಡ್ತಾ ಇದ್ವಿ. ಆದರೆ ನಮ್ಮ ಬುಡಕ್ಕೆ ಬಂದರೆ ನೀನು ಯಾವ ರೀತಿಯಾಗಿ ಮಾತನಾಡಬೇಕು? ಈ ಮುಂದಿನ ದಿನಗಳಲ್ಲಿ ನಾವು ಪದೇ ಪದೇ ಹೇಳ್ತೀವಿ, ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಸಂದೇಶ. ನೀನೇನಾದರೂ ಕೂಡ ಸರಿಯಾಗಿ ಮಾತನಾಡ್ದ ಕಲಿದ ಹೋದರೆ ಕೊಡಿಗೆಹಳ್ಳಿಲಿ ನಿನಗೆ ಏನು ನಿನ್ನ ಒಂದು ಬೇಕರಿ ಮುಂದ್ಗಡೆ ನಿಮಗೆ ಎಲ್ಲರೂ ಸಾರ್ವಜನಿಕವಾಗಿ ತಣಿಸಿದ್ರು, ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಆಟೋ ಚಾಲಕರೆಲ್ಲ ನಿಮ್ಮ ಮನೆ ಮುಂದೆ ಬಂದು ಧರಣಿಯನ್ನು ಮಾಡಬೇಕಾಗುತ್ತೆ. ಈಗ ನಿಂಗೆ ಎಚ್ಚರಿಕೆ ಸಂದೇಶ. ಇದನ್ನ ಬಿಟ್ಟು ನ್ಯಾಲಿಗೆ ಮಾತನಾಡೋ ಎಲ್ಪಿಲ್ಲದ ನ್ಯಾಲಿಗೆ ಅಂತೇಳಿ ಏಕಾಏಕಿಯಾಗಿ ಯಾವ ರೀತಿಯಾಗಿ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆಯಾ? ಇದು ನೀನು ವಾಪಸ್ ತಗೋಬೇಕು ಆಟೋ ಚಾಲಕರು. ಇವತ್ತು ಆಟೋ ಚಾಲಕರು ಮತ್ತು ಕ್ಯಾಬ್ ಚಾಲಕರು ಏನಂತ ತಿಳ್ಕೊಬಿಟ್ಟಿದ್ಯಾ? ಈ ರಾಜಧಾನಿಗೆ, ಇಡೀ ಕರ್ನಾಟಕಕ್ಕೆ ನಾವು ಎರಡನೇ ಸಾರ್ವಜನಿಕ ಸೇವೆಯಲ್ಲಿ ಕೊಡ್ತಾ ಇರೋ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ. ನಮ್ಮನ್ನೇನಾದ್ರು ಧಿಕ್ಕರಿಸಿದ್ರೆ ಮುಂದಿನ ದಿನಗಳಲ್ಲಿ ನೀವು ಬೇರೆ ರೀತಿಯಾಗಿ ತೊಂದರೆ ತಾಪತ್ರಗಳಾಗ್ತದೆ. ಹಾಗಾಗಿ ನಾವು ಕೂಡ ಈ ರಾಜ್ಯದಲ್ಲಿ ನಾವು ಕೂಡ 7ನೇ ಸ್ಥಾನವನ್ನು ನಾವು ಪಡ್ಕೊಂಡಿದ್ದೀವಿ ಸಾರ್ವಜನಿಕ ಸೇವೆಯಲ್ಲಿ. ನಮ್ಮದೇ ಆದಂಥ ಗೌರವ, ವೃತ್ತಿಯಲ್ಲಿ ನಮ್ಮದೇ ಆದಂಥ ಘನತೆ ಗೌರವ ಇದೆ. ಅದನ್ನು ನಿನ್ನಂತಂತದ ನಾವು ಹೇಳಿಸ್ಕೊಳ್ಬೇಕಾಗಿಲ್ಲ. ನೀನು ಯಾವ ನಿನ್ನ ಮನೆ ಹತ್ರ ಬಂದ್ಬಿಟ್ಟು ನಾವು ಕ್ಯಾಬ್ ಕೊಡಿಸಿ, ಆಟೋ ಕೊಡಿಸಿ ಅಂತ ಬಂದಿಲ್ಲ. ಮಾತನಾಡ್ಬೇಕಾದ್ರೆ ಕರೆಕ್ಟಾಗಿ ಮಾತನಾಡೋದು ಕಲಿ. ಮುಂದಿನ ದಿನಗಳಲ್ಲಿ ನಿನಗೆ ಸರಿಯಾದ ಪಾಠವನ್ನು ನಮ್ಮೆಲ್ಲ ಚಾಲಕರು, ಇಡೀ ಚಾಲಕರಲ್ಲ, ಇಡೀ ಚಾಲಕರ ಸಮುದಾಯವನಿಗೆ ಸರಿಯಾದ ಪಾಠವನ್ನು ಕಲಿಸ್ಬೇಕು ಅಂತೇಳಿ ಈ ಅರೆ ಹುಚ್ಚನಿಗೆ ನಾನು ಈ ಮುಖಾಂತರ ಎಲ್ಲರ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಏನಾರು ನಾನು ಮಾತನಾಡಿದ್ರೆ ತಪ್ಪಿದ್ರೆ ಇಂಥವನಿಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ದಿನಗಳಲ್ಲಿ ಇವನು ಮಾತನಾಡಬಾರ್ದು ಇವ್ನು ನಮ್ಮ ಆಟೋ ಚಾಲಕರ ಬಗ್ಗೆ. ನಮ್ಮ ನೋವು ನಲಿವು ಏನು ಅಂತ ಗೊತ್ತಿದೆ ಇವನಿಗೆ. ಯಾವ ರೀತಿಯಾಗಿ ಅವ್ನು ಹೇಳ್ತಾನೆ, ವಿಧಾನಸೌಧಕ್ಕೆ 2 ಅವರ್ ಆಗುತ್ತೆ ಕೊಡಿಗೇಳಿಯಿಂದ ಹೋಗೋದು. ಹೋಗ, ನಿನ್ನ ಹಣೆ ಬರ, ಹೋಗೋ. ಅಲ್ಲಿ ಹೋಗಿ ಹೆಬ್ಬಾಳ ಫ್ಲೈಓವರ್ ಮಾಡಿದ್ರಲ್ಲ, ಯಾಕೆ ಈ ಥರ ಮಾಡಿದ್ರ ಅಂತ ಪ್ರಶ್ನೆ ಮಾಡಬೇಕಾಯ್ತು ಆಗ್ಲೇ. ಇಲ್ಲ, ಮುಂದಿನ ದಿನಗಳಲ್ಲಿ ವೆಹಿಕಲ್ಗಳು ಜಾಸ್ತಿ ಆಗ್ತವೆ, ಹೆಬ್ಬಾಳದಲ್ಲಿ ನೀವು ಈ ರೀತಿಯಾಗಿ ಫ್ಲೈಓವರ್ ಚಿಕ್ಕ ಮಾಡಿದ್ರೆ ದೊಡ್ಡದು ಮಾಡಿ ಅಂತ ಹೇಳ್ಬೇಕಾಗಿತ್ತು. ಎಷ್ಟು ಜಂಕ್ಷನ್ 4 ಕಡೆಯಿಂದ ಗಾಡಿಗಳು ಬರ್ತವೆ, ಆ ಟ್ರಾಫಿಕಲ್ಲಿ 2 ಅವರ್ ಆಗುತ್ತೆ ಅಂತಲೇ ನಿನ್ನ ಹಣೆ ಬರ ಅದು, ನಾವೇನು ಮಾಡೋಕ್ಕಾಗ್ತದೆ? ಹೋಗಿ ಅಧಿಕಾರಿಗಳನ್ನ ಪ್ರಶ್ನೆ ಮಾಡು, ಹೋಗಿ ಅಧಿಕ ಆಡಳಿತ ಮಾಡತಕ್ಕಂಥ ರಾಜಕಾರಣಿಗಳನ್ನ ಪ್ರಶ್ನೆ ಮಾಡು. ಅದನ್ನು ಮಾಡುವಂಥ ಯೋಗ್ಯತೆ ಇಲ್ಲ. ಬಂದು ಆಟೋ ಚಾಲಕರು, ಕ್ಯಾಬ್ ಚಾಲಕರ ಬಗ್ಗೆ ಮಾತನಾಡ್ತೀನಿ, ನಿನ್ನ ಜನ್ಮಕ್ಕೆ ಅಷ್ಟು ಬೆಂಕಿ ಹಾಕ. ಕರೆಕ್ಟಾಗಿ ಮಾತನಾಡೋದು ಕಲಿ. ಮುಂದಿನ ದಿನಗಳಲ್ಲಿ ನೀನು ಮಾತಾಡೋದು ಛೀಮಾರಿ ಆಗ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ನೋಡಿ ಸ್ನೇಹಿತರೆ, ಈ ಮನುಷ್ಯ ಈ ರೀತಿಯಾಗಿ ಮಾತನಾಡಿದ್ರೆ ಎಲ್ಲರೂ ಕೂಡ ಖಂಡಿಸಿ ನಿಮ್ಮದೇ ಆದಂಥ ರೀತಿಯಲ್ಲಿ ವಿಡಿಯೋವನ್ನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಈ ಸರಿಯಾದ ಬುದ್ಧಿಯನ್ನು ಕಲಿಸ್ತಕ್ಕಂಥ ಕೆಲಸವನ್ನು ಈ ಲಾಯರ್ ಜಗದೀಶಿಗೆ ಮಾಡಬೇಕು ಅಂತೇಳಿ ನಾನು ಈ ಮುಖಾಂತರ ಕಳಕಳಿಯಿಂದ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಯೂಟ್ಯೂಬಲ್ಲಿ ಮಾಡೋಕ್ಕೆ ಬಯಸ್ತೇನೆ ಸ್ನೇಹಿತರೆ. ಜೈ ಜೈ ಕರ್ನಾಟಕ ಮಾತೆ.